See, whatever court said, I have read it. You are asking the question to the government. You see, I am confining to only the orders passed by the High Court.
Sir, ಈಗ ನಿಮ್ ಈ ಹೈಕೋರ್ಟ್ ತೀರ್ಪಿನ ಹಿನ್ನೆಲೆಯಲ್ಲಿ ನೀವು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿ ಪ್ರತಿಪಕ್ಷ ಹೋರಾಟ.
ಯಾಕೆ ರಾಜೀನಾಮೆ ಕೊಡಿ? ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟಿದ್ದಾರ? ಎಫ್ ಬೇಲ್ನಲ್ಲಿದ್ದಾರೆ.
ಅಲ್ಲ, ಎಸ್, ಅದಕ್ಕೆ
ಅಲ್ಲ, ಬೇಲ್ನಲ್ಲಿದ್ದಾರಪ್ಪ, ಅವ್ರು ಕೇಳಿ.
ಈಗ ಅವರಂದ್ರೆ
ಅವ್ರು ಕೇಳ್ರಿ. ವ- ಈಗ ಎಫ್ ಐ ಆರ್ ಇರೋರಿಗೆಲ್ಲ ಕೇ ಕೇಳಪ್ಪ ಇಲ್ಲಿ. ಇದು it is only enquiry ಮಾಡಿ ಅಂತ ಹೇಳಿರೋದು ಅಲ್ವಾ? ಹಾಂ, ಎಂಕ್ವೈರಿ ಸ್ಟೇಜ್ನಲ್ಲೇ ರಾಜೀನಾಮೆ ಕೊಡಿ ಅಂತ ನೀನು ಕೇಳಿ, ನೀನು ಕೇಳೋದು ಅಲ್ಲ, ನೀನು ಕೇಳ್ತಾ ಇದೀಯನೇಯ ಮತ್ತೆ ನೀನು ಬಿಡು. ಅವ್ರ ಪ್ರ ಅವ್ರ ಅವ್ರಿಗೆ ಉತ್ತರ ಕೊಡ್ತೀನಿ ನಾನು, ಬಿಡು.
ಸ್ಟ್ರೈಕ್ ಮಾಡ್ತಾವ್ರೆ, ಸ್ಟ್ರೈಕ್ ಮಾಡ್ತಾವ್ರೆ ಸರ್ ಇವತ್ತು ನಾಳೆ.
ಅವ್- ಏ- ಆ?
ಇವತ್ತು ನಾಳೆ ರಾಜ್ಯಾದ್ಯಂತ ಸ್ಟ್ರೈಕ್ ಮಾಡ್ತಾವ್ರೆ.
ಮಾಡಲಿ. We will face them politically. Will face them politically because it is a conspiracy by both.
Sir, Kumaraswamy ಅವರು ಹೇಳಿದ್ದಾರೆ ನಾನು ಸಿದ್ದರಾಮಯ್ಯನವ್ರ ರಾಜೀನಾಮೆ ಕೇಳಲ್ಲ, ನೈತಿಕತೆ ಯಾವ ರೀತಿ ನಡೆಯುತ್ತೆ ಗೊತ್ತಾಗತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ ಸರ್.
ಅವ್ರಿಗೆ ಅದು ಅಪ್ಲೈ ಆಗಲ್ವಾ?
ಅದನ್ನ ಹೇಳಿದ್ರು.
ಅಲ್ಲ, ಅವ್ರಿಗೆ ಅಪ್ಲೈ ಆಗಲ್ವಾ? ನೀ ಕೇಳಲಿಲ್ವ ಇದನ್ನ?
ಅದನ್ನೇ ಕೇಳಿದಾಗ
ಅದ್ ನೀ ಕೇಳು ಇವ್ರಿಗೆ, ನಿಮ್ಗೆ ಅಪ್ಲೈ ಆಗುತ್ತೆ ಇಲ್ವೋ ಅಂತ ಕೇಳು.
ಸರ್, ಈಗ ಸರ್, ಪ್ರಕರಣ
ನಿಮಗೆ ಬೇಲ್ನಲ್ಲಿ ಇದ್ದೀರಲ್ಲಪ್ಪ, ನಿಮ್ಗೆ ಅಪ್ಲೈ ಆಗುತ್ತೆ ಇಲ್ವೋ ಅಂತ ಕೇಳಿ.
ನೀವು ರಿಸೈನ್ ಮಾಡಬೇಕು ಅಂತ ನಾನು ಕೇಳಲ್ಲ ಅಂತ ಹೇಳಿದ್ದಾರೆ ಸರ್.
ಈಗ
ರಿಸೈನ್ ಮಾಡಿ ಬಿಡಿ ಅಂತ ಕೇಳಲ್ಲ.
ಯಾ- ಯಾಕಂತಂದ್ರೆ ಅವರೇ ಬೇಲ್ ಮೇಲೆ ಇದ್ದಾರಲ್ಲ.
ಸಿಎಂ ಸರ್, ಒಂದ್ ಸರ್ ಇಲ್ಲಿ ಸರ್, ಸರ್, ಸಿಎಂ ಸರ್, ಸರ್, ಇದು
The court also says it is necessary for investigation.
ಪ್ರಕರಣ ಪ್ರಕರಣದ ಬಗ್ಗೆ ತನಿಖೆ ನಡೀತಿರುವಾಗ ಮುಖ್ಯಮಂತ್ರಿಗಳು ತಮ್ಮ ಸ್ಥಾನದಲ್ಲಿ ಮುಂದುವರಿಯುವುದು ಸೂಕ್ತವಲ್ಲ, ನೈತಿಕತೆಯ ವಿಚಾರವನ್ನು
ಯಾರು ಸೂಕ್ತ ಅಲ್ಲ ಅಂತ ಹೇಳಿದವರು?
ಬಿಜೆಪಿ ನಾಯಕರು.
ಕುಮಾರಸ್ವಾಮಿ ಹಂಗಾರಿ ಉಪ ಆಗ್ತಾ ಇದ್ದಾರೆ. ಅವ್ರ ಗೌರ್ಮೆಂಟ್ನಲ್ಲಿ ಬಿ ಜೆ ಕುಮಾರಸ್ವಾಮಿ ಇರೋದು ಅಲ್ಲ. ಆಯ್ತಪ್ಪ, ಅವ್ರು ಕೇಳ್ರಿ ನೋಡ್ರಿ ಅವ್ರಿಗೆ. ಕುಮಾರಸ್ವಾಮಿಗೆ ಬೇಲ್ ಮೇಲೆ ಇದ್ದಾರಲ್ಲಪ್ಪ, ಮಂತ್ರಿ ಆಗಿದ್ದಾರೆ ಕೇಂದ್ರದಲ್ಲಿ, ನಿಮ್ಮ ಸರ್ಕಾರದಲ್ಲೇ, ಯಡ್- ನರೇಂದ್ರ ಮೋದಿಯವರ ಪ್ರೈಮ್ ಮಿನಿಸ್ಟರ್ ಆಗಿರೋ ಸರ್ಕಾರದಲ್ಲೇ ಇದ್ದಾರಲ್ಲ, ಅದಕ್ಕೆ ಅದನ್ನು ಕೇಳಿ ಅಂತ ಹೇಳಿ. ಅದನ್ನು ಕೇಳಿದ್ದೀರಾ ನೀವು?
ಈಗ ನೀವು ಹೇಳಿದಿರ.
ಕೇಳಿಲ್ಲ ನೀನು, ಬಿಡಪ್ಪ. ಏಯ್, ನೀನು ಆಯ್ತು, ನೀನು ಹೇಳಪ್ಪ. ಏ, ಇಲ್ಲ ಬಿಡ, ಆಯ್ತು.
The court has also
ಏಯ್, ನೀನು ಆ, ತಾಳ್ರಿ ತಾಳ್ರಿ.
ಸರ್, ಈಗ ರಾಜ್ಯಪಾಲರು ಬಿ ಎನ್ ಎಸ್ ಆಕ್ಟ್ ಅಡಿಯಲ್ಲೂ ಕೂಡ ಕೇಳಿದ್ರು ಟೂ ಏಯ್ಟೀನ್. ಆ ಮುಖಾಂತರ ರಾಜ್ಯಪಾಲರು, ನೀವು ಹೇಳಿದ್ರಂತೆ ಸರ್ಕಾರದ ಸಂಚಿನ ಭಾಗವಾಗಿ ರಾಜ್ಯಪಾಲರಿಗೆ ಕೇವಲ ಅರ್ಧ ಜಯ ಮಾತ್ರ ಸಿಗ್ತಾ? ಯಾಕಂದ್ರೆ ಸೆವೆಂಟೀನ್ ಪಿ ಸಿ ಆಕ್ಟ್ ಅಡಿ ತನಿಖೆ ಕೇಳಿರೋದು.
ನಾನು ಅರ್ಧ ಜಯ ಪೂರ್ಣ ಜಯ ಅಂತ ಹೇಳಕ್ ಹೋಗಲ್ಲ. ಕೋರ್ಟ್ನವರು ಏನು ಹೇಳಿದ್ದಾರೆ ಅಂತ ಅಷ್ಟು ಹೇಳಿದ್ದೀನಿ. ನಾನು ಪೂರ ಜಡ್ಜ್ಮೆಂಟ್ ಓದಿದ ಮೇಲೆ I will react ಅಂತ ಹೇಳಿದ್ದೀನಿ. I will react only after go through the entire judgment. ಈಗ it is only ಮಾಧ್ಯಮದ ಮೂಲಕ ನಾನು ಓದ್ಕೊಂಡಿರೋದ್ರ ಮೇಲೆ ಅಷ್ಟೇ ಹೇಳಿದ್ದೀನಿ. ಅದಕ್ಕೆ ನೀವು ಇಷ್ಟೊಂದು ಪ್ರಶ್ನೆ ಕೇಳಬೇಕಾದಂತ ಅಗತ್ಯ ಇಲ್ಲ.
ಕಾಣಿಸ್ತದೆ, ಬಹಳಷ್ಟು ಹಿಡೀತಿ ಸಾಕು.
ಆ? ಆ.
Sir, the court has also said this investigation is necessary because the family members are involved.
ಆ
ಅಲ್ಲ, high command
Investigation is necessary in this
ನಾನು ಪುನಃ ನೀನು ಜಡ್ಜ್ಮೆಂಟ್ ಡೀಟೇಲ್ಸ್ ಹೋಯ್ತೀಯಲ್ಲಯ್ಯ, ಜಡ್ಜ್ಮೆಂಟ್ನಲ್ಲಿ ಹೇಳಿ, ಕಾಪಿನಲ್ಲಿ ಹೇಳಿದಾರ? ಹೇಳಿ ಇಲ್ಲಿ. ನಾನು ಈಗ ಜಡ್ಜ್ಮೆಂಟು ಪೂರ ಓದಿಲ್ಲ, ಜಡ್ಜ್ಮೆಂಟನ್ನು ಓದಕ್ಕೆ ಹೋಗಿಲ್ಲ. ನೀವು ಮಾಧ್ಯಮಗಳಲ್ಲಿ ಏನೇನು ಬಿತ್ತರಿಸಿದ್ದೀರಿ ಆದೇಶದ ಬಗ್ಗೆ ಅಷ್ಟೇ ಓದ್ಕೊಂಡಿದ್ದೀನಿ. ಅದೇ ಆಮೇಲೆ ಎಲ್ಲ ಓದಿದ ಮೇಲೆ ಓದಿದ ಮೇಲೆ ನಿಮಗೆ I will come back to you and react.
Sir, high high command ಏನಾದ್ರು ನಿಮ್ ಜೊತೆ ಮಾತಾಡಿದ್ರ ಸರ್? ಹೈಕಮಾಂಡ್ ನಾಯಕರು ಏನಾದ್ರು?
ಇಲ್ಲಿ ಇನ್ನೂ ಮಾತಾಡಿಲ್ಲ, ಮಾತಾಡಿ.
Sir, D C M sir, party president ಆಗಿ ಸರ್, ಪಾರ್ಟಿ ಪ್ರೆಸಿಡೆಂಟ್ ಆಗಿ ಡಿ ಸಿ ಎಂ ಅವರು ಸರ್ ಏನ್ ಹೇಳ್ತಾರೆ ಸರ್ ಈ ಪ್ರಕರಣ?
ಆ?
ನೋಡಿ, ನಾನೀಗಾಗಲೇ ಬೆಳಗ್ಗೆ ರಿಯಾಕ್ಟ್ ಮಾಡಿದ್ದೀನಿ, ಆಗಲೇ ಹೇಳಿದ್ದೀನಿ. ಇದು ಬಿ ಜೆ ಪಿಯವರು ಜೆ ಡಿ ಎಸ್ನ ಕುತಂತ್ರ. ಆ ಕುತಂತ್ರಕ್ಕೆ ನಮ್ಮ ಪಕ್ಷ, ನಮ್ಮ ಸರ್ಕಾರ ಜಗ್ಗುವುದಿಲ್ಲ, ಬಗ್ಗುವುದೂ ಇಲ್ಲ. ಇಡೀ ಪಕ್ಷ ಮತ್ತು ಸರ್ಕಾರ ಮುಖ್ಯಮಂತ್ರಿಗಳ ಜೊತೆ ನಿಂತ್ಕೊಳ್ತದೆ, ದೆಹಲಿಯಿಂದ ಹಿಡಿದು ಹಳ್ಳಿವರೆಗೂ ಕೂಡ. ಸೊ ಅದರಿಂದ ಯಾರ ಕನಸು, ಯಾರು ಏನೇನು ಒತ್ತಡ, ಅದು ಯಾವುದು ಕೂಡ ನಮ್ಮ ಪಕ್ಷ ಆಗಲಿ ಸರ್ಕಾರ ಆಗಲಿ ಮಣೋದಿಲ್ಲ. ಕಾನೂನು ಹೋರಾಟ ಮಾಡ್ತೀವಿ, ಜನರ ಜೊತೆಲಿ ನಿಂತ್ಕೊಳ್ತೀವಿ.
ಸಾಕು ಸಾಕು ಸಾಕು, thank you.
ನೀವು ರಾಜಕೀಯವಾಗಿ ಹೋರಾಟ ಮಾಡ್ತೀರಾ?